ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ 2 ಮಕ್ಕಳ ತಾಯಂದಿರಿಗೆ ಉಚಿತ 11,000 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ತುಂಬಾ ವೈರಲ್ ಆಗಿದೆ. ಇಲ್ಲಿ 11,000 ರೂಪಾಯಿ ಸಿಗೋದಂತೂ ನಿಜ, ಬಟ್ ಇಲ್ಲಿ ಎಲ್ಲರಿಗೂ ಕೂಡ ಸಿಗಲ್ಲ. ಜೊತೆಗೆ ಎಂಥವರಿಗೆ 11,000 ರೂಪಾಯಿ ಸಿಗುತ್ತೆ? ನೀವೀಗ ಆಲ್ರೆಡಿ ಕೇಳ್ಬೋದು, ನಮಗೆ ಆಲ್ರೆಡಿ ಇಬ್ಬರು ಮಕ್ಕಳಿದ್ದಾರೆ, ದೊಡ್ಡವರಾಗಿದ್ದಾರೆ, ನಾವು ಕೂಡ ಅರ್ಜಿನ ಸಲ್ಲಿಸ್ಬೋದಾ, ನಮಗೂ ಕೂಡ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇದು ಎಲ್ಲರಿಗೂ ಕೂಡ ಸಿಗುವಂಥ ಯೋಜನೆ ಅಲ್ಲ. ನಾನು ಇದ್ರ ಬಗ್ಗೆ ತುಂಬಾ ಸ್ಟಡಿ ಮಾಡಿ ಸ್ವಲ್ಪ ಓದಿ ತಿಳ್ಕೊಂಡು ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ವಾರದಿಂದ 15 ದಿನದಿಂದನೂ ಕೂಡ ಒಂದಿಷ್ಟು ಜನ ವೀಡಿಯೋಸ್ನ ಮಾಡಿದ್ದಾರೆ, 2 ಮಕ್ಕಳ ತಾಯಂದಿರಿಗೆ ಉಚಿತ 11,000 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅದು ಯಾವ ಲೆಕ್ಕದಲ್ಲಿ ಸಿಗುತ್ತೆ, ಅದು ಯಾರಿಗೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅವರು ಏನು ಹೇಳಿಲ್ಲ. ಬಟ್ ಇಲ್ಲಿ 2 ಮಕ್ಕಳ ತಾಯಂದಿರಿಗೆ ಸಿಗುತ್ತೆ, ಅರ್ಜಿನ ಸಲ್ಲಿಸ್ಬೋದು ಅಂತ ತಿಳಿಸಿದ್ದಾರೆ. ಅದನ್ನು ನೋಡಿದರೆ ಜನಗಳು ನಿಜವಾಗ್ಲೂ ತಪ್ಪು ಅಭಿಪ್ರಾಯನೇ ತಿಳ್ಕೊತಾರೆ. ಯಾಕಂತಂದರೆ ಇವಾಗ ಎಷ್ಟೋ ಜನ ಕೇಳಿದ್ದಾರೆ ನನಗೂ ಕೂಡ, 2 ಮಕ್ಕಳ ತಾಯಂದಿರಿಗೆ 11,000 ರೂಪಾಯಿ ಸಿಗುತ್ತಂತೆ, ಅದು ಯಾವ ಯೋಜನೆ, ಅದು ಎಲ್ಲಿ ಅರ್ಜಿನ ಸಲ್ಲಿಸೋದು ಅಂತೇಳ್ಬಿಟ್ಟು ಈ ರೀತಿ ಜನಗಳು ಕೂಡ ಎನ್ಕ್ವೈರಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ತಿಳಿಸ್ತೀನಿ ನೋಡಿ. ಇಲ್ಲಿ 11,000 ರೂಪಾಯಿ ಸಿಗ್ತಾ ಇರೋದು 2 ಮಕ್ಕಳ ತಾಯಂದಿರಿಗೆ ನಿಜ. ಬಟ್ ಆದರೆ ಯಾರಿಗೆ ಅಂತಂದರೆ ಪ್ರೆಗ್ನೆಂಟ್ ಇರುವಂಥ ಮಹಿಳೆಯರಿಗೆ ಮಾತ್ರನೇ. ಈ ಒಂದು ಯೋಜನಾ ಹೆಸರು ಹೇಳ್ತೀನಿ ನೋಡಿ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಹೆಸರಾಗಿರುತ್ತೆ. ನೀವು ಇವಾಗ ಹಂಗೇನಾದರೂ ಕೊಡೋದಿತ್ತಂದರೆ ನಾವು ಕೂಡ ಅರ್ಜಿನ ಸಲ್ಲಿಸ್ಬೋದಲ್ವ, ನಮಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ಕೇಳ್ತಾರೆ, ಇಬ್ಬರು ನಮಗೂ ಮಕ್ಕಳಿದ್ದಾರೆ, ನಾವು ಕೂಡ ಅರ್ಜಿನ ಸಲ್ಲಿಸ್ಬೋದಲ್ವ ಅಂತ. ಖಂಡಿತವಾಗ್ಲೂ ಇದೆಲ್ಲರಿಗೂ ಸಿಗುವಂಥ ಯೋಜನೆ ಅಲ್ಲ. ನೀವೇನಾದರೂ ಪ್ರೆಗ್ನೆಂಟ್ ಇದ್ದೀರಾ ಅಂದರೆ ಮಾತ್ರನೇ ಈ ಒಂದು ಯೋಜನಾ ಸಿಗ್ತಾ ಇರೋದು. ಇದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ಕೆಲವೊಂದೊಂದಿಷ್ಟು ಕಂಡೀಷನ್ಸ್ ಇರುತ್ತೆ, ರೂಲ್ಸ್ ಇರುತ್ತೆ, ಅದೆಲ್ಲನೂ ಕೂಡ ಫಾಲೋ ಮಾಡಬೇಕು. ಈ ಒಂದು ಯೋಜನೆ ಯಾರಿಗೆಲ್ಲ ಸಿಗುತ್ತೆ ಅಂತಂದರೆ, ಇವಾಗ ಪ್ರೆಗ್ನೆಂಟ್ ಇದ್ದಾರೆ ಅಂತಂದರೆ ಪ್ರೆಗ್ನೆಂಟ್ ಇರೋರು ಎಲ್ಲರಿಗೂ ಕೂಡ ಸಿಗಲ್ಲ. ನೀವೇನಾದರೂ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದೀರಾ, ಸೆಂಟ್ರಲ್ ಆಗಿರಲಿ ಸ್ಟೇಟ್ ಆಗಿರಲಿ, ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೂ ಕೂಡ ಸಿಗಲ್ಲ. ಜೊತೆಗೆ ನೀವೇನಾದರೂ IT ಏನಾದರೂ ಫೈಲ್ ಮಾಡ್ತಿದ್ದೀರಾ ಅಂತಂದರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, IT file ಮಾಡ್ತಿದ್ದೀರಾ ಅಂದರೆ ಅವ್ರಿಗೂ ಕೂಡ ಈ ಒಂದು ಯೋಜನೆ ಸಿಗೋದಿಲ್ಲ. ನೀವು ಪ್ರೆಗ್ನೆಂಟ್ ಆದಾಗ ತಾಯಿ ಕಾರ್ಡ್ ಅಂತ ಮಾಡಿಸ್ತೀರಲ್ವ, ತಾಯಿ ಕಾರ್ಡ್ ಅಂತ ಮಾಡಿಸಿದಾಗ ಕಂಪಲ್ಸರಿಯಾಗಿ ಈಗ ಆಶಾ ಕಾರ್ಯಕರ್ತೆಯರಾಗಲಿ ಅಂಗನವಾಡಿಯವರಾಗಲಿ ಈ ಒಂದು ಯೋಜನೆ ತಿಳಿಸ್ಬಿಡ್ತಾರೆ. ಈ ರೀತಿ ಸರ್ಕಾರದಿಂದ ಇಷ್ಟು ಹಣ ಕೊಡ್ತಾರೆ, ನೀವು ಅರ್ಜಿನ ಸಲ್ಲಿಸಿ ಅಂತ ಹೇಳ್ಬಿಟ್ಟು. ಇದು ಪ್ರೆಗ್ನೆಂಟ್ ಇರುವಂಥವ್ರಿಗೆ ಮಾತ್ರನೇ ಕೊಡೋದು. ಅದು 11,000ನ ಒಂದೇ ಸರಿ ನಿಮಗೆ ಕೊಡೋದಿಲ್ಲ, 11,000ನ 2 ಸರಿ ಕೊಡ್ತಾರೆ. ಅಂದರೆ 2 ಪ್ರೆಗ್ನೆಂಟಿಗೆ 2 ಸರಿ ಪ್ರೆಗ್ನೆಂಟ್ ಆದರೆ ಕೊಡೋದು. ಇವಾಗ ನಿಮಗೆ ಮೊದಲನೇ ಪ್ರೆಗ್ನೆನ್ಸಿನಲ್ಲಿ 5,000 ರೂಪಾಯಿನ ಕೊಡ್ತಾರೆ. ಅದು 5,000ನೂ ಕೂಡ ಒಂದೇ ಸರಿ ಕೊಡೋದಿಲ್ಲ. ಫಸ್ಟು 5 ಮಂತ್ಸಲ್ಲಿ 1,000 ರೂಪಾಯಿನ ಕೊಡ್ತಾರೆ, ಇನ್ನು 2,000 ರೂಪಾಯಿನ ಕೊಡ್ತಾರೆ. ಇನ್ನು 9 ಮಂತ್ಸ್ ಇರುವಾಗ ಮತ್ತೆ 2,000 ರೂಪಾಯಿನ ಕೊಡ್ತಾರೆ. ಮತ್ತು ನಿಮಗೆ ಡೆಲಿವರಿ ಆಗಿ 3 ತಿಂಗಳೊಳಗಡೆ ಮತ್ತೆ 1,000 ರೂಪಾಯಿನ ಕೊಡ್ತಾರೆ. ಇದು ಮೊದಲನೇ ಪ್ರೆಗ್ನೆನ್ಸಿನಲ್ಲಿ ಕೊಡುವಂಥ 5,000 ರೂಪಾಯಿ ಆಗಿರುತ್ತೆ. ಇನ್ನು ಉಳಿದಂಥ 6,000 ರೂಪಾಯಿನ ಎರಡನೇ ಪ್ರೆಗ್ನೆನ್ಸಿಲಿ ಕೊಡ್ತಾರೆ. ಇವಾಗ ಮೊದಲನೇ ಪ್ರೆಗ್ನೆನ್ಸಿನಲ್ಲಿ 5,000 ರೂಪಾಯಿ ಏನು ಕೊಡ್ತಾರಲ್ಲ, ಅದು ಮೊದಲನೇ ಮಗು ಹೆಣ್ಣಾಗಲಿ ಗಂಡಾಗಲಿ ನಿಮಗೆ ಈ 5,000 ರೂಪಾಯಿನ ಕೊಡ್ತಾರೆ. ಬಟ್ ಎರಡನೇ ಪ್ರೆಗ್ನೆನ್ಸಿ ಆದಾಗ ಕಡ್ಡಾಯವಾಗಿ ನಿಮಗೆ ಹೆಣ್ಣು ಮಗು ಆದರೆ ಮಾತ್ರನೇ 6,000 ರೂಪಾಯಿನ ಕೊಡೋದು, ಇಲ್ಲ ಅಂದರೆ ಖಂಡಿತವಾಗ್ಲೂ ಕೊಡೋದಿಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ ಇದೆ, ನಮ್ಮ ರಾಜ್ಯ ಸರ್ಕಾರ ಯೋಜನೆ ಅಂತಲ್ಲ, ಕೇಂದ್ರದಿಂದ ಮಾಡಿರುವಂಥ ಯೋಜನೆನೇ ಇದು. ಕೇಂದ್ರ ಸರ್ಕಾರದಿಂದನೇ ಕೊಡ್ತಾ ಇದ್ದಾರೆ ಈ ಒಂದು ಯೋಜನೆನ. ಹೇಳ್ದಾಗೆ ಮೊದಲನೇ ಪ್ರೆಗ್ನೆನ್ಸಿಲಿ 5,000 ರೂಪಾಯಿ ಕೊಡ್ತಾರೆ, 5,000ನೂ ಕೂಡ 3 ಹಂತದಲ್ಲಿ ಕೊಡ್ತಾರೆ. ಎರಡನೇ ಪ್ರೆಗ್ನೆನ್ಸಿ ಆದಾಗೂ ಕೂಡ ಅಷ್ಟೇ, ಅದು ಹೆಣ್ಮಗು ಆದರೆ ಮಾತ್ರನೇ ಕೊಡೋದು, ಗಂಡು ಮಗು ಆದರೆ ಕೊಡೋಲ್ಲ. ಮೊದಲನೇ ಪ್ರೆಗ್ನೆನ್ಸಿಲಿ ಅಲ್ಲಿ ಹೆಣ್ಣಾಗಲಿ ಗಂಡಾಗಲಿ 5,000 ಕೊಡ್ತಾರೆ. ಎರಡನೇದ್ರಲ್ಲಿ ಮಾತ್ರ ಹೆಣ್ಣು ಮಗುನೇ ಆಗಬೇಕು, ಹೆಣ್ಮಗು ಆದರೆ ಮಾತ್ರ 6,000 ರೂಪಾಯಿನ ಕೊಡ್ತಾರೆ. ಅದು ಕೂಡ ಸೇಮು, ನಿಮಗೆ 5 ಮಂತ್ಸ್ ಇರುವಾಗ 2,000 ರೂಪಾಯಿ ಕೊಡ್ತಾರೆ, 9 ಮಂತ್ಸ್ ಇರುವಾಗ 2,000 ರೂಪಾಯಿ ಕೊಡ್ತಾರೆ. ಜೊತೆಗೆ ಡೆಲಿವರಿ ಆಗಿ 3 ತಿಂಗಳೊಳಗಡೆ ಮತ್ತೆ 2,000 ರೂಪಾಯಿನ ಕೊಡ್ತಾರೆ. ಇದನ್ನು ಕೂಡ 3 ಹಂತದಲ್ಲೇ ಕೊಡ್ತಾರೆ. ಈ ಒಂದು ಯೋಜನೆನೇ ಕೆಲವೊಂದಿಷ್ಟು ಜನ ಈ ವಿಡಿಯೋಸ್ ಏನು ಮಾಡಿದ್ದಾರೆ ಅಂದರೆ 2 ಮಕ್ಕಳ ತಾಯಂದಿರಿಗೆ 11,000 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ದಾರಿ ತಪ್ಪಿಸೋ ರೀತಿ ಅಂತಲೇ ಹೇಳ್ಬೋದು, ಇದೊಂದು ರೀತಿ ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ರೀತಿ ನೋಡಿದಾಗ ಜನಗಳಿಗೆ ಅನ್ನಿಸ್ಬಿಡುತ್ತೆ, ಓ ಎಲ್ಲರಿಗೂ ಕೂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು ಖುಷಿನೂ ಕೂಡ ಆಗ್ಬಿಡ್ತಾರೆ. ಸೊ ಹಾಗಾಗಿ ಆದಷ್ಟು ವಿಡಿಯೋ ಮಾಡುವಂಥವ್ರು ಅದು ಯಾವ ಯೋಜನೆ ಆಗಿರುತ್ತೆ ಅದ್ರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಹೇಳಿದರೆ, ಜನಗಳಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳಿದರೆ ಅವ್ರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ, ಖುಷಿನೂ ಕೂಡ ಆಗುತ್ತೆ. ಈ ರೀತಿಯಾಗಿ ನೀವು ಟೈಟಲ್ ತಮ್ಲೈನ್ ಹಾಕಿ ಡೈರೆಕ್ಟಾಗಿ ವೀಡಿಯೋನ ಅರ್ಜಿ ಸಲ್ಲಿಸೋದೇ ಹೇಳ್ಬಿಟ್ರೆ ಅವ್ರಿಗೂ ಕೂಡ ಓ ಇದು ನಾವು ಅರ್ಜಿ ಸಲ್ಲಿಸ್ಬೋದು, ಎಲ್ಲಿ ಸಿಗುತ್ತೆ, ಈ ರೀತಿ ಎನ್ಕ್ವೈರಿ ಎಲ್ಲ ಮಾಡ್ತಾರೆ. ಜನಗಳನ್ನ ತಪ್ಪು ದಾರಿಗೆ ತಳ್ದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಮಾಡುವಾಗ ಕ್ಲಿಯರಾಗಿ ಹೇಳಿದರೆ ಜನಗಳಿಗೂ ಕೂಡ ತುಂಬ ನಿಮ್ಮ ವಿಡಿಯೋಸ್ಗಳು ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ. ಜೊತೆಗೆ ನಿಮ್ಮ ಚಾನಲ್ ಕೂಡ ವಾಚ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಮಾಡುವಂಥ ವಿಡಿಯೋನ ಕರೆಕ್ಟಾಗಿ ಹೇಳಿದರೆ ಜನಗಳಿಗೆ ಖುಷಿಯಾಗಿರುತ್ತೆ. ಸೊ ಇದು ಕಂಪ್ಲೀಟಾಗಿ ಗೊತ್ತಾಯಿತು ಅನ್ಕೋತೀನಿ. ಪ್ರೆಗ್ನೆಂಟ್ ಇರುವಂಥವರಿಗೆ ಮಾತ್ರನೇ ಈ ಯೋಜನಾ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂತ ಹೇಳ್ಬಿಟ್ಟು ಇದು ಪ್ರೆಗ್ನೆಂಟ್ ಇರುವಂಥವರಿಗೆ ಮಾತ್ರನೇ. ನಾನು ಹೇಳ್ದಂಗೆ ಇದನ್ನು ನೀವು ಎಲ್ಲಿ ಅರ್ಜಿನ ಸಲ್ಲಿಸ್ಬೇಕಂತಂದರೆ ನೀವು ಹತ್ತಿರದ ಅಂಗನವಾಡಿಗಳಲ್ಲೂ ಕೂಡ ಅರ್ಜಿನ ಸಲ್ಲಿಸ್ಬೋದು, ಅಥವಾ ನಿಮ್ಮ ಮೊಬೈಲಲ್ಲಿ ನೀವೇ ಅರ್ಜಿನ ಹಾಕೋಬೋದು. ತುಂಬ ಏನು ಕಷ್ಟ ಏನಲ್ಲ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸೋದು. ನಿಮ್ಮ ಮೊಬೈಲಲ್ಲಿ ನೀವೇ ಆದರೂ ಕೂಡ ಅರ್ಜಿನ ಹಾಕೋಬೋದು, ಅಥವಾ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋದರೂ ಅವರು ಕೂಡ ಅರ್ಜಿನ ಹಾಕೊಡ್ತಾರೆ, ಅಥವಾ ಆಶಾ ಕಾರ್ಯಕರ್ತೆಯರು ಏನಿರ್ತಾರಲ್ವ ಅವ್ರ ಕೈಲಾದರೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ನ ಕೊಟ್ಟು ಕಳಿಸಿದ್ರೆ ಅವರು ಕೂಡ ಅರ್ಜಿನ ಸಲ್ಲಿಸ್ತಾರೆ. ಈ ಒಂದು ಯೋಜನೆ ಹಣ ಪಡಿಬೇಕು ಅಂತಂದರೆ ನೀವು ಕಡ್ಡಾಯವಾಗಿ ತಾಯಿ ಕಾರ್ಡನ್ನ ಮಾಡಿಸಿರ್ಬೇಕು. ಆ ತಾಯಿ ಕಾರ್ಡು ಕೂಡ ನಿಮ್ಮ ಹತ್ತಿರದ ಅಂಗನವಾಡಿಗಳಲ್ಲಿ ಕೊಡ್ತಾರೆ, ಅಥವಾ ನಿಮ್ಮ ಊರಿಗೆ ಏನಾದರೂ ಆಶಾ ಕಾರ್ಯಕರ್ತೆಯರು ಯಾರಾದರೂ ಬರ್ತಾ ಇದ್ದಾರೆ ಅಂದರೆ ಅವ್ರಿಗೆ ಇನ್ಫಾರ್ಮ್ ಮಾಡಿದರೆ ನಾವು ಈ ರೀತಿ ಪ್ರೆಗ್ನೆಂಟ್ ಇದ್ದೀವಿ, ಇಷ್ಟು ಮಂತ್ಸ್ ಇದೆ, ನಾವು ಚೆಕಪ್ ಮಾಡಿಸಿದ್ದೀವಿ ಅಂತೇಳಿ ಅವರಿಗೆ ನೀವು ಚೆಕಪ್ ಮಾಡಿಸಿರುವಂಥ ಎಲ್ಲ ದಾಖಲೆಗಳನ್ನ ಕೊಟ್ಟರೆ ಅವರು ನಿಮಗೆ ತಾಯಿ ಕಾರ್ಡನ್ನ ಮಾಡಿಕೊಡ್ತಾರೆ. ಆ ತಾಯಿ ಕಾರ್ಡ್ ಮಾಡಿಸಾದ್ಮೇಲೆ ನೀವೇನು ಈ ಒಂದು ಹಣಕ್ಕೆ ಅರ್ಜಿನ ಸಲ್ಲಿಸ್ತೀರಲ್ವ, ಅಲ್ಲಿ ಕಡ್ಡಾಯವಾಗಿ ತಾಯಿ ಕಾರ್ಡು ID number ಕೊಡ್ತಾರೆ. ಆ ID ನಂಬರ್ನ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಕಡ್ಡಾಯವಾಗಿ ತಾಯಿ ಕಾರ್ಡನ್ನ ನೀವು ಮಾಡಿಸ್ಬೇಕಾಗುತ್ತೆ. ನಾನು ಹೇಳ್ದಂಗೆ ಇದು ಸರ್ಕಾರಿ ನೌಕರರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನೌಕರರಿಗೆ ಸಿಗೋದಿಲ್ಲ. ಜೊತೆಗೆ ಟ್ಯಾಕ್ಸ್ ಪೇ ಮಾಡೋವಂಥವ್ರಿಗೆ, IT pay ಮಾಡೋ ಅಂಥವ್ರಿಗೆ ಅವ್ರಿಗೂ ಕೂಡ ಸಿಗೋದಿಲ್ಲ. ಅವ್ನು ಉಳಿದಂಥ ಎಲ್ಲ ಕಾಮನ್ ಪೀಪಲ್ಗೂ ಕೂಡ ಈ ಒಂದು ಯೋಜನಾ ಸಿಗುತ್ತೆ, ಅರ್ಜಿನ ಸಲ್ಲಿಸ್ಬೋದು. ಬಟ್ ಇಲ್ಲಿ ನಾ ಕೇಳಿದ ಮಟ್ಟಿಗೆ ಇಲ್ಲಿ ತುಂಬ ಜನ ನಾವು ಅರ್ಜಿನ ಸಲ್ಲಿಸಿದ್ದೀವಿ, ನಮಗೆ ಹಣನೇ ಬಂದಿಲ್ಲ, ಒಂದೇ ಒಂದು ಸರಿ 1,000ನೋ 2,000ನೋ ಕೊಟ್ಟರು, ಇನ್ನು ಬರಲೇ ಇಲ್ಲ. ಇದೇ ಒಂದು ರೀಸನ್ನೇ ಹೇಳ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಎಷ್ಟು ಕೊಡುತ್ತೋ ಅಷ್ಟನ್ನೇ ತೊಗೋಬೇಕಾಗುತ್ತೆ, ಜಾಸ್ತಿ ಎಕ್ಸ್ಪೆಕ್ಟೇಷನ್ನು ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ನೀವು ವಿಚಾರಿಸ್ಬೇಕು ಅಂತಂದರೆ ನಿಮಗೇನು ತಾಯಿ ಕಾರ್ಡ್ ಮಾಡಿಸ್ಕೊಟ್ಟಿರ್ತಾರಲ್ವ ನಿಮ್ಮ ಹತ್ತಿರದಲ್ಲಿ ಅಂಗನವಾಡಿನೋ ಅಥವಾ ಆಶಾ ಕಾರ್ಯಕರ್ತೆಯರು ಏನಿರ್ತಾರೆ ಅವರನ್ನೇ ವಿಚಾರಣೆ ಮಾಡ್ಕೋಬೇಕು. ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ವಿಚಾರಿಸಿದ್ರು ಕೂಡ ನಡೆಯುತ್ತೆ. ಈ ರೀತಿ ಅರ್ಜಿನ ಸಲ್ಲಿಸಿದ್ವಿ, ಒಂದೇ ಒಂದು ಸರಿ ಬಂತು, ಇನ್ನು ಬರಲೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ನೀವು ಹತ್ತಿರದಲ್ಲಿ ಎಲ್ಲಾದರೂ ಹೋಗಿ ವಿಚಾರಿಸ್ಬೋದು, ಅಥವಾ ನೀವು ಅರ್ಜಿನ ಎಲ್ಲಿ ಸಲ್ಲಿಸಿರ್ತೀರ ಅಲ್ಲೇ ಹೋಗಿ ವಿಚಾರಿಸ್ಬೋದು. ತಾಯಿ ಕಾರ್ಡ್ ಮಾಡಿಸ್ಕೊಂಡಿರ್ತೀರಲ್ಲ ಅಲ್ಲಿ ಹೋಗಿ ವಿಚಾರಣೆ ಮಾಡಿದರೆ ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಕೊಡ್ತಾರೆ. ಇದೇ ಈ ಅಮೌಂಟನ್ನೇ 2 ಮಕ್ಕಳ ತಾಯಂದಿರಿಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಪ್ರೆಗ್ನೆಂಟ್ ಇರುವಂಥವರಿಗೆ ಮಾತ್ರನೇ. ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.